ಅಂದದ ಮನೆ ಚ ಅಂದದ ಪಟ್ಟಣವ ಚಂದವೆನ ಬೇಡ, ಲೋಹದ ಗಿಳಿಗಳೆರಡು ಬರೆದು ಚಿನ್ನಿದಾಂಡಾಗಿತ್ತು. ನೂರಾರು ವರ್ಷಗಳಿಂದ ಈ ಮಾತನ್ನು ಹೇಳಿದರು ನಮ್ಮ ಕಾಲಜ್ಞಾನದಲ್ಲಿ. ಅಂಡದ ಪಟ್ಟಣವ ಚಂದವೆನ ಬೇಡ. ಯಾವುದು? ಅಮೇರಿಕಾ ದೇಶದಲ್ಲಿ ಪೆಂಟಗಾನ್ ನಗರವನ್ನು ಕಟ್ಟಿದರು, ಅದು ಇತ್ತೀಚೆಗೆ ಕಟ್ಟಿದರು. ಹೇಳಿದ ಮಾತು ನೂರಾರು ವರ್ಷಗಳ ಹಿಂದೆ. ಏನ ಚಂದವೆನ ಬೇಡ, ಅಲ್ಲೇನು ನೀರಿನಿಂದ ಏನಾಗಬಾರ್ದು, ಗಾಳಿಯಿಂದ ಏನಾಗಬಾರ್ದು, ಪ್ರಕೃತಿಯಿಂದ ಏನಾಗಬಾರ್ದು. ಲಕ್ಷಾಂತರ ಜನ ವಾಸವಾಗಿದ್ದರು. ವಿಜ್ಞಾನಕ್ಕೆ ಸವಾಲಾಗಿ ಆ ಒಂದು ಕ ಪಟ್ಟಣವನ್ನು ಕಟ್ಟಿದರು. ಆದರೆ ಲೋಹದ ಗಿಳಿಗಳೆರಡು ಬರೆದು ಚಿನ್ನಿದ ಹಣ್ಣಾಗಿತ್ತು. ಎರಡು ಲ್ಯಾಂಡನ್ ಮನಸ್ಸು ಕಟ್ಟಲಿಲ್ಲ. ಒಬ್ಬ ಲ್ಯಾಡನ್ ಅನ್ನೋವನು ಆ ಫ್ಲೈಟ್ ಬಿಟ್ಟು ಹೊಡಿ ಹೊಡಿ ಅಂತೇಳಿ ಬಾಂಬ್ ಹಾಕಿಸಿದ, ಚೂರಾಗೋಯಿತು. ನೋಡಿ, ನೂರಾರು ವರ್ಷಗಳಿಂದ ನಮ್ಮವರು ನುಡಿದಂಥ ಮಾತು ಏನಾಯಿತು? ಹಾಗೆ ಕಾಲದ ಜ್ಞಾನ ಹೇಳ್ತಕ್ಕಂಥದ್ದು. ಮುಂದೆ ಬ್ರಿಟಿಷರ ಆಳ್ವಿಕೆಯನ್ನು ಹೇಳ್ತಾರೆ, ಒಂದು ಮೊದಲಾಗಿ ಒಂಬತ್ತು ಕಡೆಯಾಗಿ ತಾಮ್ರದ ತೂತು ಬಂದಾಗ ಮರ್ಕಟರು ಪಯಣಿಸಿ ಆದರು. ಈ ದೇಶವನ್ನು ಆಳಿದವರು ಒಂಬತ್ತು ಜನ ಆ ವೈಸ್ರಾಯ್ಗಳು. ಒಂದು ಮೊದಲಾಗಿ ಒಂಬತ್ತು ಕಡೆಯಾಗಿ ತಾಮ್ರದ ತೂತು ಬಂದಾಗ, ತಾಮ್ರದ ಬಿಲ್ಲೆ ಅಂತ ಇದು ಬಂದಿತ್ತು, ಮೂರ್ಕಾಸು ತೂತು ಬಿಲ್ಲೆ ಅಂತೆಲ್ಲ ನಲವತ್ತೇಳು ಇಸ್ವಿಯಿಂದ ಬರುತ್ತಾರೆ ನೋಡ್ರಿ. ಅದು ಬಂದಾಗ ಮರ್ಕಟರು ಪಯಣಿಸಿ ಆದರು, ಬ್ರಿಟಿಷ್ ದೇಶವನ್ನು ಬಿಟ್ಟು ಹೋದರು. ಕಬ್ಬಿಣವು ಓಡುತ್ತಿದೆ, ಕಟ್ಟಿಗೆಯು ಹಾಡುತ್ತಿದೆ, ಅಬ್ಬಬ್ಬ ಗಾಳಿ ಮಾತಾಡೀತು. ರೈಲ್ವೆ ಬರೋದನ್ನು ಹೇಳಿದರು. ಮೊದಲು ಕಟ್ಟಿಗೆ ಗಡಿಗೆ ಹಾಕ್ತಾ ಇದ್ರು, ಮೇಲೆ ಹಳಿ ಹಾಕ್ತಾ ಇದ್ರು. ಕಟ್ಟಿಗೆಯು ಆಡುತ್ತಿದೆ, ಕಬ್ಬಿಣವು ಓಡುತ್ತಿದೆ, ಅಬ್ಬಬ್ಬ ಗಾಳಿ ಮಾತಾಡೀತು. ಟ್ರೈನ್ ಹೇಳಿದ್ರು, ಈ ಮೊಬೈಲು ಗಾಳಿ ಮಾತಾಡಿತು ಅಂದ್ರೆ ಈ ಮೊಬೈಲ್ ಇದೆಯಲ್ಲ ಅದು ಗಾಳಿಯಲ್ಲಿ ಮಾತಾಡ್ತು. ಇನ್ನೊಂದು ಹೇಳ್ತಾರೆ, ಕಲ್ಲಿನ ಕೋಳಿ ಕೂಗೀತು ಅಂತ ಕಾಲದಲ್ಲಿ ಹೇಳ್ತಾರೆ. ಅದು ಹೆಂಗೆ ಸಾಧ್ಯ? ನಿಮ್ ನಿಮ್ಮ ಮೊಬೈಲ್ ಇದೆಯಲ್ಲ, ಅಲ್ಲಿರ್ತಕ್ಕಂಥ ಸಿಮ್ಮು ಒಂದು ಕಲ್ಲಿಂದ ಮಾಡಿದ್ದು. ಅದನ್ನ ಜ್ಞಾ ಕಾಲಜ್ಞಾನದಲ್ಲಿ ಹೇಳಿರು, ಕಲ್ಲಿನ ಕೋಳಿ ಕೂಗೀತು ಅಂತ. ಹಾಗೆ ಕಾಲದ ಜ್ಞಾನವನ್ನ ಹೇಳ್ತಕ್ಕಂಥದ್ದು. ಇವತ್ತೆಲ್ಲ ಕಡೆ ಭೂಕಂಪ ಆಗ್ತಾ ಇದೆ. ನಾನು ಮೊದಲೇ ಹೇಳಿದೆ, ಈ ಒಂದು ಎರಡು ತಿಂಗಳಲ್ಲಿ ವಿಪರೀತವಾದ ಮಳೆ ಬರುತ್ತೆ, ಭೂಕಂಪ ಆಗುತ್ತೆ, ಜನ ಸಾಯ್ತಾರೆ, ದೊಡ್ಡ ದೊಡ್ಡ ಪಟ್ಟಣಗಳು ನಡುಗ್ತವೆ ಅಂತ ಹೇಳಿದೆ. ಈ ಭೂಕಂಪ ನಾವೇನಾದ್ರು ಒಂದು ಹೇಳಿದ್ರೆ ಅದಕ್ಕೆ ವೈಜ್ಞಾನಿಕ ಹಿನ್ನೆಲೆ ಇರಬೇಕು, ಸುಮ್ಮನೆ ಹೇಳ್ತಕ್ಕಂಥದ್ದಲ್ಲ. ಒಂದು ಕಾಲಜ್ಞಾನದಲ್ಲಿ ಹೇಳ್ತಾನೆ, ಕಟ್ಟೆ ಇಲ್ಲದ ಬಾವಿ ಹುಟ್ಟಿ ನೆಟ್ಟನೆ ಸುರಂಗವು ಕೊರೆದು ಗಟ್ಟಿ ಭೂಮಿ ಬಟ್ಟ ಬಯಲಾಯಿತು. ಇವತ್ತು ಒಂದು ಕಲ್ಲು ಬಂಡೆ ಹೊಡಿಬೇಕಾದ್ರೆ ಆ ಹೊಡೆಯೋ ನಾಲ್ಕಾರು ತೂತುಗಳನ್ನು ಮಾಡಿ ಹೊಡಿತಾನೆ, ಹೊಡೆದೋಗುತ್ತೆ, ಹೊಡೆಯೋದಿಲ್ಲ. ಹಾಗೆ ಇವತ್ತು ಬೋರ್ವೆಲ್ಗಳು ಬಂದ ನೋಡ್ರಿ.
ನೆಟ್ಟನಿ ಸುರಂಗವ ಕೊರೆದು, ಹಿಂದೆ ಬಾವಿ ತೋಡ್ತಾ ಇದ್ರು, ಒಂದು ನಲವತ್ತಡಿಗೆ ನೀರು ಬರ್ತಾ ಇತ್ತು, ಸೀಪೇಜ್ ವಾಟರು ಆರೋಗ್ಯಕ್ಕೆ ಬಹಳ ಚೆನ್ನಾಗಿತ್ತು. ಈಗ ಮಿಲಿಯನ್ ಗಟ್ಟಲೆ ಬೋರ್ ಕೊರ್ತಾರೆ ಜಗತ್ತಿನಾದ್ಯಂತ. ಎಷ್ಟು ಕೆಳಗಿರೋದೆಲ್ಲ ಬಂಡೆನೇ. ಇವತ್ತು ಸ್ವಲ್ಪ ಶೇಖರೆ ಕಾಲ ಬಂಡೆ ಹೊಡೆದೋಗ್ತದೆ. ಹಿಂಗೆ ಕಾಲದ ಜ್ಞಾನವನ್ನು ಹೇಳುವಂಥದ್ದು ಕಾಲಜ್ಞಾನ. ಮುಂದೆ ಮಳೆ ಬೆಳೆ ಈ ವರ್ಷ ಚೆನ್ನಾಗಿದೆ, ಕರ್ನಾಟಕ ಸುನಾಡಲ್ಲಿ ಚೆನ್ನಾಗಾಗ್ತದೆ. ಮತ್ತು ಹಿಮಾಲಯ, ಡೆಲ್ಲಿ, ವಿಂಧ್ಯ ಪರ್ವತದಲ್ಲಿ ಭಂಗವಾಗಿ ಏನು ಮೊನ್ನೆ ಸತ್ರ ಜನ, ಅದು ಪರಿವರ್ತನೆ ಆಗೋ ಲಕ್ಷಣ ಇದೆ. ಇನ್ನು ಸಂವತ್ಸರ ಅಂತ ನಾನು ಹೇಳಿಲ್ಲ, ಹೇಳ್ತೀನಿ ಅದ್ರ ಬಗ್ಗೆ. ಹಾಗಾಗಿ ನಮ್ಮ ಜನ ಇವೆಲ್ಲ ಪರಿಹಾರಕ್ಕೆ ಏನಪ್ಪ ಅಂತಂದರೆ ಇಂಥ ದೇವರ ಧರ್ಮದ ಮೊರೆ ಹೋಗ್ಬೇಕು, ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ನಾವು ಎಂ ಬಿ ಪಾಟೀಲ್ ಅಂದ್ರೆ ಏನು ಬುದ್ಧಿ ಅಂತಾರೆ, ಆ ಪಾಟೀಲ್ ಏನಂತಾರೆ, ನಮ್ಮ ಮನಗೂಳಿಯರು ಏನು ಬುದ್ಧಿ ಅಂತಾರೆ. ಆಗ ನೀವು ಜನ ಜಪವನ್ನು ಮಾಡೋದ್ರಿಂದ ನೇರವಾಗಿ ಪರಮಾತ್ಮನನ್ನೇ ಕರೆದಂಗೆ ನೀವು. ಅದರಿಂದ ಪರಮಾತ್ಮ ನಿಮ್ಮ ಕಡೆ ನೋಡ್ತಾನೆ, ನೀವು ಬೇಡಿದ್ದನ್ನು ಕೊಡ್ತಾನೆ. ವಿಶೇಷವಾಗಿ ಪೂಜೆ ಪುನಸ್ಕಾರದ ಜೊತೆಗೆ ನಿತ್ಯ ಧ್ಯಾನವನ್ನು ಮಾಡಿ ಒಂದು ಅರ್ಧ ಗಂಟೆ ಲೋಕ ಧ್ಯಾನ ಮಾಡಿದರೆ ಬರ್ತಕ್ಕಂಥ ಆಪತ್ತುಗಳು ತಪ್ಪುತ್ತವೆ ಅನ್ನೋ ಮಾತನ್ನು ಹೇಳ್ತಾ, ಈ ಮನಗೂಳಿ ಅಜ್ಜ ನಮ್ಮ ಮಠಕ್ಕೆ ಭಾಳ ಬರೋರು. ಅವ್ರು ಮಂತ್ರಿ ಆಗಿದ್ದಿಲ್ಲ ಮೊದಲಿಂದಲೂ ನಮ್ಮ ಮಠಕ್ಕೆ ಭಾಳ ಬರೋರು. ನೋಡ್ರಿ, ನಮ್ಮನ್ನ ಭಾಳ ದೂರ ಬಂದರೆ ಪಾಟೀಲ್ ಅಂತ ಹೇಳಿದ್ರು. ನಾವೊಂಥರ ಆನೆ ಇದ್ದಂಗೆ, ಎಲ್ಲಿ ನೀರು ಉಳಿಸಿದ್ರೆ ಅಲ್ಲೇ ಇದ್ದು ಬಿಡ್ತೀವಿ ನಾವು. ನಮಗೆ ಅಂಕುಶ ಅವ್ರ ಸೊಸೆ, ಅವ್ರ ಹೆಂಡ್ತಿ ಒಂದು ವಾರದಿಂದ ಫೋನ್, ಅಜ್ಜಾರೆ ಹೊರಟ್ರೆ ಅಜ್ಜಾರೆ ಹೊರಟ್ರೆ, ನಿನ್ನೆ ಮಧ್ಯಾಹ್ನದವರೆಗೆ ಫೋನ್ ಗೊತ್ತಿ ನಮ್ಮ ಆನೆ ಕೆರೆ ಕುಕ್ಕಿ ಕುಕ್ಕಿ ನಮ್ಮೊಂದಿಲ್ಲಿ ಕರ್ಕೊಂಬಂದ್ರು. ಅವರು ಮನೋಳಿನ ಮಠಕ್ಕೆ ಬರ್ತಾ ಇರ್ತಾರೆ, ಅವರಿಗೆಲ್ಲ ಹೇಳಿದಲ್ಲ. ಹೀಗಾಗಿ ಫ್ಯಾಮಿಲಿಗೂ ಮಠಕ್ಕೂ ಭಾಳ ಸಂಬಂಧ, ಭಾಳ ಜನ ಪರಿಚಯ. ಆ ದೃಷ್ಟಿಯಿಂದ ಅವ್ರ ಭಕ್ತಿ ಇಲ್ಲಿ ಬರುವಂತಾಯಿತು. ವಿಶೇಷವಾಗಿ ನಮ್ಮ ಪಾಟೀಲ್ ನಾಡು ಕಂಡರಿದಂಥ ಒಂದು ಒಳ್ಳೆ ವ್ಯಕ್ತಿತ್ವ ಇರ್ತಕ್ಕಂಥ ವ್ಯಕ್ತಿ. ಅವ್ರ ತಂದೆ ಕಾಲದಿಂದಲೂ ಸಹಿತ ಅನೇಕ ಜನ ಅವ್ರ ಸಂಸ್ಥೆಯಲ್ಲಿ ಓದಿದ್ದಾರೆ, ಬಹಳ ಜನ ಮುಂದೆ ಬಂದಾರೆ. ಅಲ್ಲಿ ಯಾರು ಡಾಕ್ಟರ್ ಹೇಳ್ತಾ ಇದ್ರು, ಈಗ ಒಬ್ಬ ಡಾಕ್ಟ್ರು ತುಂಬ ಸರ್ವಿಸ್ ಮಾಡ್ತಾರೆ ನಮ್ಮ ಸಂಸ್ಥೆಯಲ್ಲಿ ಅಂತೇಳಿ, ಸಂದೀಪ್ ಅಂತೇಳಿ. ಹಾಗಾಗಿ ಬಹಳ ಜನಕ್ಕೆ ಜೀವನ ಕೊಟ್ಟಂತಹ ಎಂ ಬಿ ಪಾಟೀಲ್ ಅವ್ರ ಪಾಟೀಲ್ ಮತ್ತೆ ಅವ್ರು ಮುಖ್ಯಮಂತ್ರಿ ಆಗ್ಬೇಕು ಅಂತ ನಾವು ಬಹಳ ಪ್ರಯತ್ನ ಪಟ್ವಿ. ಆಮೇಲೆ ಹಿಂಗಾಯ್ತು, ಮಕ್ಕಳು ಬಂದರು. ಹಾಗಿದರೆ ಆ ದೃಷ್ಟಿಯಿಂದ ಮುಂದೆ ಒಂದಿನ ಒಂದು ಯೋಗ ಬಂತು ಅವರಿಗೆ ಒಂದು ಚಿಂತೆ. ಮೊನ್ನೆ ಸಿದ್ದರಾಮಯ್ಯ ನಾವೆಲ್ಲ ಮಾತಾಡ್ತಾ ಇದ್ದಾಗ ಒಂದು ಪ್ರಶ್ನೆ ಬಂತು, ಉತ್ತರ ಕರ್ನಾಟಕದಲ್ಲಿ ಯಾರನ್ನಾರು ಮಾಡಲೇಬೇಕು ನೀವು, ಅವ್ರನ್ನ ಬಾದಾಮಿ ಕಳಿಸಿದ್ರು ನಾವೇ, ಎಲ್ಲ ಹೇಳಿ ಹೋಗ್ರಿ, ಗೆದ್ದು ಬಂದರು. ಮೊನ್ನೆ ನೀವು ಉತ್ತರ ಕನ್ನಡ ಮಾಡಲೇಬೇಕಲ್ರಿ, ಅದರಲ್ಲೂ ಈ ಸಮಾಜಕ್ಕೆ ಮಾಡಬೇಕು ನೀವು ಅಂತ ಹೇಳಿದಾಗ ಇವ್ರ ಹೆಸರು ಪ್ರಸ್ತಾಪ ಆಯಿತು. ಬಹುಶಃ ಇವಾಗ ಇರ್ಬೋದು ಅಂತ ಕಾಣುತ್ತೆ. ನೋಡಿ, ಡೆಲ್ಲಿ ಒಳಗೂ ಮಾತಾಡ್ತೀನಿ, ನನಗೂ ಕಾಂಟ್ಯಾಕ್ಟ್ ಇದೆ. ಹಾಗಾಗಿ ಆ ಒಂದು ಆಗಲಿ ಒಳ್ಳೆ ಕೆಲಸ ಮಾಡಿದ್ದಾರೆ ನಮ್ಮ ಬಿ ಆರ್ ಪಾಟೀಲು. ನೇರವಾಗಿ ಮಾತಾಡುವಂಥ ಮನುಷ್ಯ, ಇದ್ದದನ್ನ ಇದ್ದಂಗೆ ಹೇಳೋರು. ಹೀಗಾಗಿ ಅವರನ್ನು ಬಿಡಂಗಿಲ್ಲ, ಇವರು ಬಿಡಂಗಿಲ್ಲ. ಅಂತ ಒಂದು ವ್ಯಕ್ತಿತ್ವ ಹೊಂದಿರ್ತ ಮನುಷ್ಯ ಇರಬೇಕು, ಅಂತ ವ್ಯಕ್ತಿ ಸಮಾಜದಲ್ಲಿ ಇರಬೇಕು. ಒಂದು ಸ್ಟೇಟ್ಮೆಂಟ್ ನನಗೆ ಇಳಿಸ್ತು. ಅವ್ರು ಹೇಳಿದ್ರು, ನಾನು ರಾಜೀನಾಮೆ ಕೊಟ್ಬಿಡ್ತೀನಿ, ಎಮ್ ಎಲ್ ಎ ಇರೋದೆಲ್ಲ ಬೇಡ ನನಗೆ ಅಂತ. ಯಾಕೆಂದ್ರೆ ಇಂಥ ಕೆಟ್ಟ ವಾತಾವರಣದಲ್ಲಿ ಆ ಸಿ ಡಿ.